ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ 6, ಧ್ಯಾನ ಯೋಗದಿಂದ ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 26. ಯತೋ ಯತೋ ನಿಶ್ಚಲತಿ ಮನಶ್ಚಂಚಲಮಸ್ಥಿರಂ ತತಸ್ತತೋ ನಿಯಮೈತದಾತ್ಮನೈವ ವಶಂ ನಯೇತ್. ಅರ್ಥ: ಚಾಂಚಲ್ಯ ಮತ್ತು ಅಸ್ಥಿರತೆ ಮನಸ್ಸಿನ ಸ್ವಭಾವವಾಗಿರುತ್ತವೆ. ಆದಾಗ್ಯೂ ಒಬ್ಬನು ಯಾವಾಗಲೂ ಅದನ್ನು ಬಹಿರ್ಮುಖವಾಗಿ ಹೋಗಗೊಡದಿರಲು ಯತ್ನಿಸಬೇಕು ಮತ್ತು ಆತ್ಮನ ನಿಯಂತ್ರಣಕ್ಕೆ ತರಬೇಕು. ಶ್ಲೋಕ 27. ಪ್ರಶಾಂತಮನಸಂ ಹ್ಯೇನಂ ಯೋಗಿನಂ ಸುಖಮುತ್ತಮಂ ಉಪೈತಿ ಶಾಂತರಜಸಂ ಬ್ರಹ್ಮಭೂತಮಕಲ್ಮಷಂ. ಅರ್ಥ: ಉದ್ವೇಗಗಳನ್ನು ಹತ್ತಿಕ್ಕಿದ ಪ್ರಶಾಂತ ಮನಸ್ಸಿನ ಪಾಪಗಳಿಂದ ಮುಕ್ತನಾದ ಮತ್ತು ಆಧ್ಯಾತ್ಮಿಕ ನೆಲೆಯಲ್ಲಿ ಸದಾ ಸ್ಥಿತನಾಗಿರುವ ಯೋಗಿಗೆ ಪರಮಾನಂದವು ದೊರಕುತ್ತದೆ. ಶ್ಲೋಕ 28. ಯುಂಜನ್ಯೇವಂ ಸದಾತ್ಮಾನಂ ಯೋಗೀ ವಿಗತಕಲ್ಮಷಃ ಸುಖೇನ ಬ್ರಹ್ಮ ಸಂಸ್ಪರ್ಶಮತ್ಯಂತಂ ಸುಖಮಶ್ನುತೆ. ಅರ್ಥ: ಈ ಮೂಲಕ ಸತತ ಯೋಗಾಭ್ಯಾಸದಿಂದ ಪ್ರಾಪಂಚಿಕ ಮಲಿನತೆಯನ್ನು ನಿವಾರಿಸಿಕೊಂಡ ಯೋಗಿಯು ಪರಾತ್ಪರತೆಯ ಸಂಪರ್ಕದಿಂದ ಶಾಶ್ವತವಾದ ಆನಂದವನ್ನು ಹೊಂದುತ್ತಾನೆ. ಶ್ಲೋಕ 29. ಸರ್ವಭೂತಸ್ಥಮಾತ್ಮಾನಂ ಸರ್ವಭೂತಾನಿ ಚಾತ್ಮನಿ ಈಕ್ಷತೆ ಯೋಗಯುಕ್ತಾತ್ಮ ಸರ್ವತ್ರ ಸಮದರ್ಶನಃ. ಅರ್ಥ: ಪರಾತ್ಪರತೆಯೊಂದಿಗೆ ಸಂಬಂಧ ಕಲ್ಪಿಸಿಕೊಂಡವನು ಎಲ್ಲ ವಸ್ತುಗಳನ್ನು ಏಕಪ್ರಕಾರವಾಗಿ ಕಾಣುತ್ತಾನೆ. ಎಲ್ಲ ಜೀವಾತ್ಮರಲ್ಲಿ ಪರಮಾತ್ಮನನ್ನು ಕಾಣುತ್ತಾನೆ ಮತ್ತು ಎಲ್ಲ ಜೀವಾತ್ಮರನ್ನು ಪರಮಾತ್ಮನೊಳಗೆ ಕಾಣುತ್ತಾನೆ. ಶ್ಲೋಕ 30. ಯೇ ಮಾಂ ಪಶ್ಯತಿ ಸರ್ವತ್ರ ಸರ್ವಂಚ ಮಯಿ ಪಶ್ಯತಿ ತಸ್ಯಾಹಂ ನ ಪ್ರಣಶ್ಯಾಮಿ ಸ ಚ ಮೇ ಪ್ರಣಶ್ಯತಿ. ಅರ್ಥ: ಎಲ್ಲೆಲ್ಲಿಯೂ ಎಲ್ಲದರಲ್ಲಿಯೂ ನನ್ನನ್ನು ಕಾಣುವವನನ್ನು ಮತ್ತು ಎಲ್ಲವನ್ನೂ ನನ್ನೊಳಗೆ ಕಾಣುವವನನ್ನು ನಾನು ಎಂದಿಗೂ ಕಳೆದುಕೊಳ್ಳುವುದಿಲ್ಲ ಮತ್ತು ಅವನು ಎಂದಿಗೂ ನನ್ನನ್ನು ಕಳೆದುಕೊಳ್ಳುವುದಿಲ್ಲ. ಶ್ಲೋಕ 31. ಸರ್ವಭೂತಸ್ಥಿತಂ ಯೋ ಮಾಂ ಭಜತ್ಯೇಕತ್ವಮಾಸ್ಥಿತಃ ಸರ್ವಥಾ ವರ್ತಮಾನೋಪಿ ಸ ಯೋಗೀ ಮಯಿ ವರ್ತತೆ. ಅರ್ಥ: ನಾನು ಎಲ್ಲ ಜೀವಾತ್ಮರಲ್ಲಿ ನೆಲೆಸಿರುತ್ತೇನೆ ಎಂಬ ಜ್ಞಾನದಿಂದ ನನ್ನನ್ನು ಭಜಿಸುವವನು ಎಲ್ಲ ಸಂದರ್ಭಗಳಲ್ಲಿ ನನಗೆ ವಿಧೇಯನಾಗಿರುತ್ತಾನೆ. ಶ್ಲೋಕ 32. ಆತ್ಮೌಪಮ್ಯೇನ ಸರ್ವತ್ರ ಸಮಂ ಪಶ್ಯತಿ ಯೋರ್ಜುನ ಸುಖಂ ವಾ ಯದಿ ವಾ ದುಃಖಂ ಸ ಯೋಗೀ ಪರಮೋ ಮತ. ಅರ್ಥ: ಓ ಅರ್ಜುನ, ಯಾರು ಇತರ ಎಲ್ಲರ ಸುಖ ದುಃಖಗಳನ್ನು ತನ್ನದೇ ಎಂಬಂತೆ ಸಮಾನವಾಗಿ ಕಾಣುತ್ತಾನೋ ಅವನು ಯೋಗಿಗಳಲ್ಲಿ ಉತ್ತಮನು ಎಂದು ಪರಿಗಣಿಸಲ್ಪಡುತ್ತಾನೆ. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆ ಅಧ್ಯಾಯ 6 ಧ್ಯಾನ ಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.